ಹೈ ಸ್ನೇಹಿತರೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಮಹೀಂದ್ರ ಮಹೀಂದ್ರ ಪೋರ್ಸ್ ಅಂಡ್ ಪೈ ಸರ್ಪಂಚ್ ಮಾರಾಟಕ್ಕೆ ಶುದ್ಧವಾಗಿದೆ ಸ್ನೇಹಿತರೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದವು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ ಸ್ನೇಹಿತರೆ ಅವು ನಿಮಗೆ ನೋಟಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಮಹೀಂದ್ರ ಸ್ನೇಹಿತರೆ ಮಹೀಂದ್ರ ಸರ್ ಸರ್ಪಂಚ್ ಸ್ನೇಹಿತರೆ ಈ ಮಹೀಂದ್ರ ಸರ್ಪಂಚ್ ನೋಡಲ್ ನೋಡೋದರೆ ಸ್ನೇಹಿತರೆ ಟ್ಯಾಕ್ಟರ್ನ ಮಾಡೆಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಏಳು ಸ್ನೇಹಿತರೆ ಟ್ರೋಡಲ್ ಎರಡು ಸಾವಿರದ ಏಳು ಸ್ನೇಹಿತರೆ ಹಾಗೆ ಟ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇಂಜನ್ ಅಂಡ್ ಗೇರ್ ಬಾಕ್ಸ್ ಇದ್ದು ಸಾದಾ ಸ್ಟೇರಿಂಗ್ ಇದೆ ಸ್ನೇಹಿತರೆ ಈ ಮಹೀಂದ್ರ ಫೋರ್ ಸೆವೆನ್ ಫೈವ್ ಸರ್ಪಂಚ್ ಬಂದು ಸಾದಾ ಸ್ಟೇರಿಂಗ್ ಅನ್ನು ಹೊಂದಿದೆ ಸ್ನೇಹಿತರೆ ಈ ಟ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿದ್ದು ಸಿ ಕಂಡೀಷನ್ ಇದೆ ಸ್ನೇಹಿತರೆ ಈ ಮಹೀಂದ್ರ ಫೋರ್ ಸೆವೆನ್ ಫೈವ್ ಟ್ಯಾಕ್ಟರ್ ನ ಪ್ರೈಸ್ ನೋಡೋದಾದರೆ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಒಂದು ಲಕ್ಷ ಹೇಳಿದ್ದಾರೆ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಒಂದು ಲಕ್ಷ ರೂಪಾಯಿ ಹೇಳಿದ್ದಾರೆ ಸ್ನೇಹಿತರೆ ಇದನ್ನು ಫೈನಲ್ ಆಗು ಆಗುವುದಿಲ್ಲ ಸ್ನೇಹಿತರೆ ಇನ್ನೂ ಹೆಚ್ಚು ಕಡಿಮೆ ಆಗಬಹುದು ಸ್ನೇಹಿತರೆ ಹಾಗಾದರೆ ಈ ಮಹೀಂದ್ರ ಫೋರ್ ಸೆವೆನ್ ಫೈವ್ ಟ್ಯಾಕ್ಟರ್ ಇರುವ ಲೊಕೇಶನ್ ವಿಷಯಕ್ಕೆ ಬಂದರೆ ಸ್ನೇಹಿತರೆ ಈ ಟ್ಯಾಕ್ಟರ್ ಇರುವ ಲೊಕೇಶನ್ ರಾಣಿ ಬೆನ್ನೂರು ಸ್ನೇಹಿತರೆ ರಾಣಿಬೆನ್ನೂರು ಲೊಕೇಶನ್ ಅಲ್ಲಿ ಈ ಮಹೀಂದ್ರ ಪವರ್ ಸೆವೆನ್ ಪೈ ಸರ್ಪಂಚ್ ಟ್ಯಾಕ್ಟರು ಮಾರಾಟಕ್ಕೆ ಶುದ್ಧವಾಗಿದೆ ಸ್ನೇಹಿತರೆ ನಿಮ್ಗೇನಾದರೂ ಈ ಮಹೀಂದ್ರ ಪವರ್ ಸೆವೆನ್ ಫೈ ಸರ್ಪಂಚ್ ಟ್ಯಾಕ್ಟರ್ನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ವಿಡಿಯೋದಾಗ ತೊಳಗಿರುವ ಡಿಕ್ ಓನರ್ ನಂಬರ್ ಇದೆಯಾ ಸ್ನೇಹಿತರೆ ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಕೊಡಿ ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ನ ದೊಡ್ತಾ ಇದ್ರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ